ಸ್ನೇಹಿತರೆ, ಖಡಕ್ ಸ್ಟೋರಿಯ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ನೀವು ಎಂದಾದರೂ ಯೋಚಿಸಿದ್ದೀರಾ, ಗರ್ಭಿಣಿಯರಿಗೆ ಹಾವುಗಳು ಕಚ್ಚೋದಿಲ್ಲ ಅಂತೆ? ಅದಕ್ಕೆ ಏನು ಕಾರಣ ಇರಬಹುದು? ಇದು ಕೇವಲ ನಂಬಿಕೆಯ ಅಥವಾ ಇದರ ಹಿಂದೆ ಯಾವುದಾದರೂ ಒಂದು ಪೌರಾಣಿಕ ಕಾರಣ ಇದೆಯಾ? ಇವತ್ತಿನ ಈ ವಿಡಿಯೋದಲ್ಲಿ ಅದನ್ನೇ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತದೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ನಂಬಿಕೆಗಳು ಸಾವಿರಾರು ಇವೆ. ಆದ್ರೆ ಒಂದು ನಂಬಿಕೆ ಮಾತ್ರ ತುಂಬಾ ವಿಚಿತ್ರವಾಗಿದೆ. ಅದೇನೆಂದರೆ ಹಾವುಗಳು ಗರ್ಭಿಣಿಯರಿಗೆ ಕಚ್ಚೋದಿಲ್ಲ ಎನ್ನುವುದು. ಹೌದು, ಕೇಳೋದಕ್ಕೂ ವಿಚಿತ್ರ ಅನ್ಸುತ್ತೆ ಅಲ್ವಾ? ಆದ್ರೆ ಈ ನಂಬಿಕೆ ಹಿಂದಿನ ಕತೆ ಇನ್ನೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಮ ಸಂಸ್ಕೃತಿಯಲ್ಲಿ ಹಾವು ಎಂದರೆ ಕೇವಲ ಒಂದು ಪ್ರಾಣಿಯಲ್ಲ, ಅದು ದೈವದ ಪ್ರತಿನಿಧಿ, ನಾಗದೇವತೆ, ಸರ್ಪ ದೇವರು ಎಂದು ಪೂಜಿಸಲಾಗುತ್ತದೆ. ಹಾವುಗಳನ್ನ ನೋಡೋಕೆ ನಾವು ಎದುರ್ತೀವಿ, ಆದ್ರೆ ಪೂಜೆಯಲ್ಲಿ ಅವನಿಗೆ ಸ್ಥಾನ ಕೊಡ್ತೀವಿ. ಅದೆಲ್ಲ ನಮ್ಮ ನಂಬಿಕೆಗಳ ವೈಚಿತ್ರವೇ ಸರಿ. ಅಂತೆಯೇ ಒಂದು ಪುರಾತನ ಕತೆ ಇದೆ, ಗರ್ಭಿಣಿ ಮಹಿಳೆಯರಿಗೆ ಹಾವುಗಳು ಕಚ್ಚುವುದಿಲ್ಲ ಅಂತ. ಆದ್ರೆ ಸ್ನೇಹಿತರೆ, ನೀವು ಕೇಳಿರಬಹುದು, ಹಾವು ಗರ್ಭಿಣಿ ಮಹಿಳೆಯನ್ನ ಕಚ್ಚಿದರೆ ಅದು ಕುರುಡಾಗಿ ಬಿಡುತ್ತದಂತೆ. ಇದು ಹೇಗೆ ಸಾಧ್ಯ? ಇದಕ್ಕೆ ಏನು ಕಾರಣ? ಬನ್ನಿ ತಿಳಿದುಕೊಳ್ಳೋಣ. ಪುರಾಣ ಕಥೆಗಳಲ್ಲಿ ಹೇಳಲಾಗುತ್ತೆ, ಒಮ್ಮೆ ಒಬ್ಬ ಗರ್ಭಿಣಿ ಮಹಿಳೆ ಶಿವನ ಪೂಜೆ ಮಾಡ್ತಾ ಇದ್ದಳು. ಆಕೆಯ ಪೂಜೆಯ ಸಮಯದಲ್ಲಿ ಎರಡು ಹಾವುಗಳು ಬಂದು ಅವಳ ಪೂಜೆಗೆ ತೊಂದರೆ ಕೊಡಲು ಪ್ರಯತ್ನಿಸಿತು. ಅದ್ರಿಂದ ಆಕೆ ತುಂಬಾ ಹೆದರಿ ಬಿಟ್ಟಿದ್ದಳಂತೆ. ಆದರೆ ಆಕೆಯ ಗರ್ಭದಲ್ಲಿದ್ದ ಭ್ರೂಣ ದೇವರ ಅನುಗ್ರಹದಿಂದಲೇ ಒಂದು ಶಾಪ ನೀಡಿತಂತೆ. ಯಾವ ಹಾವು ಗರ್ಭಿಣಿಯ ಹತ್ತಿರ ಬಂದ್ರೆ ಅದು ಆ ಕ್ಷಣವೇ ಕುರುಡಾಗಿ ಬಿಡಲಿ ಎಂದು. ಅದಾದ ಮೇಲೆ ಹೇಳುತ್ತಾರೆ, ಹಾವುಗಳು ಗರ್ಭಿಣಿಯನ್ನ ನೋಡಿದ ಕ್ಷಣ ಅದರ ದಾರಿಯನ್ನ ಬದಲಾಯಿಸುತ್ತವೆ ಅಥವಾ ಅವರಿಂದ ದೂರ ಹೋಗುತ್ತದೆ. ಇದೇ ಕಾರಣ ಅಂತ ಹಲವು ಜನ ಹೇಳ್ತಾರೆ. ಆದ್ರೆ ಸ್ನೇಹಿತರೆ, ನೀವು ಯೋಚಿಸಿ ನೋಡಿ, ಹಾವುಗಳು ನಿಜವಾಗಿಯೂ ಕುರುಡಾಗ್ತವಾ ಅಥವಾ ಇದು ಕೇವಲ ಜನರ ಕಲ್ಪನೆನಾ? ಈ ಕತೆ ಹಿಂದೆ ನಿಜವಾದ ಕಾರಣಗಳನ್ನ ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದ್ರೆ ಹೇಗಿರುತ್ತೆ ಅಂತ ಒಮ್ಮೆ ನೋಡೋಣ ಬನ್ನಿ. ವೈಜ್ಞಾನಿಕವಾಗಿ ನೋಡಿದರೆ ಹಾವುಗಳು ಮನುಷ್ಯರನ್ನ ಗುರುತಿಸುವ ಶಕ್ತಿಯನ್ನೇ ಹೊಂದಿಲ್ಲ. ಅವುಗಳ ಪ್ರತ್ಯುತ್ತರ ತಾಪಮಾನ, ಕಂಪನ ಮತ್ತು ವಾಸನೆಗಳ ಆಧಾರದಲ್ಲಿ ಇರುತ್ತದೆ. ಹೀಗಾಗಿ ಹಾವುಗಳಿಗೆ ಗರ್ಭಿಣಿ ಯಾರು ಅಂತ ಅನ್ನೋದೇ ತಿಳಿಯೋಕೆ ಸಾಧ್ಯವಿಲ್ಲ. ಅಂದರೆ ಈ ನಂಬಿಕೆ ಕೇವಲ ಪೌರಾಣಿಕ ಕಥೆಯ ಒಂದು ಫಲವಾಗಿದೆ, ವೈಜ್ಞಾನಿಕವಾಗಿ ಸಾಬೀತಾಗಿಲ್ಲ. ಹೀಗಾಗಿ ಹಾವು ಗರ್ಭಿಣಿಯರಿಗೆ ಕಚ್ಚೋದಿಲ್ಲ ಅನ್ನೋದು ನಂಬಿಕೆ ಮಾತ್ರ ಸತ್ಯವಲ್ಲ. ಸ್ನೇಹಿತರೆ, ನಂಬಿಕೆಯಲ್ಲಿ ನಂಬಿಕೆ ಇಟ್ಟು ಕೂಡ ಹಾವುಗಳ ಹತ್ತಿರ ನೀವು ಹೋಗಲೇಬೇಡಿ. ಹಾವು ಕಚ್ಚೋದು ಮಾರಕವಾಗಿರುತ್ತೆ. ಅದಕ್ಕೆ ಹತ್ತಿರ ಹೋದರೆ ಯಾವ ವ್ಯಕ್ತಿಯಾಗಿರಲಿ, ಗರ್ಭಿಣಿಯಾಗಿರಲಿ ಕಚ್ಚಬಹುದು. ಹಾಗಾಗಿ ಹಾವು ಕಂಡಾಗ ದೂರದಿಂದಲೇ ನೋಡಿ, ತಕ್ಷಣ ರೆಸ್ಕ್ಯೂ ತಂಡ ಅಥವಾ ತಜ್ಞರನ್ನ ಕರೆ ಮಾಡಿ. ಸ್ನೇಹಿತರೆ, ಹಾವುಗಳು ದೇವತೆಗಳಂತ ಪೂಜಿಸಲ್ಪಟ್ಟರೂ ಅವುಗಳು ಸಹ ಜೀವಿಗಳೇ. ಅವುಗಳಿಗೂ ತಮ್ಮದೇ ಪ್ರಾಣಭಯ ಇರುತ್ತದೆ. ಆದ್ದರಿಂದ ನಮ್ಮ ಕರ್ತವ್ಯವೇನೆಂದರೆ ಅವುಗಳನ್ನ ಗೌರವಿಸುವುದು, ಅಂದರೆ ಅಪಾಯದಿಂದ ದೂರ ಇರುವುದು. ಹೀಗಾಗಿ ಸ್ನೇಹಿತರೆ, ಗರ್ಭಿಣಿಯರಿಗೆ ಹಾವುಗಳು ಕಚ್ಚೋದಿಲ್ಲ ಅನ್ನೋದು ಒಂದು ಪೌರಾಣಿಕ ನಂಬಿಕೆ, ಅದ್ಭುತ ಕತೆ, ಆದರೆ ವೈಜ್ಞಾನಿಕವಾಗಿ ಸತ್ಯವಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಆಗಿದ್ರೆ ಒಂದು ಲೈಕ್ ಕೊಡಿ. ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಅಭಿಪ್ರಾಯವನ್ನ ಬರೆಯಿರಿ. ನೀವು ಇಂತಹ ನಂಬಿಕೆಗಳ ಬಗ್ಗೆ ಏನು ಅನ್ಕೊಳ್ತೀರಾ? ಮತ್ತು ಇಂತಹ ಇನ್ನಷ್ಟು ಪೌರಾಣಿಕ ಹಾಗೂ ವೈಜ್ಞಾನಿಕ ಕತೆಗಳಿಗಾಗಿ KADAK STORY KANNADA ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಅದ್ಭುತ ಕಥೆಯಲ್ಲಿ ಭೇಟಿಯಾಗೋಣ.